ಬಡವರ ಬಂಧು ದೀನದಲಿತರ ನಾಯಕ ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ. ಅದು BJPಯವರ ಕುತಂತ್ರದಿಂದ ಈ ಥರ ಆಗಿದೆ, ಮೂಡ ಕೇಸಾಗಿದೆ.
ಮೂಡ ಕೇಸಲ್ಲಿ
ಹಿಂದೆ ಈಗ ಜನಾರ್ದನ್ ರೆಡ್ಡಿ ಅವರು ಇರಲಿ, ನಿರಾಣಿ ಅವ್ರದ್ದು ಇರಲಿ, ಆ ಕೇಸು ತಗೊಳ್ಳಾರ್ದೆ ಹಿಂದೆ ಕೊಟ್ಟು ಈಗ ಏನೋ ಒಬ್ಬರು ದಾರಿ ಹೋಗೋರು ಕೊಟ್ಟಿದ್ರೆ ಅಂತಂದು ಅದನ್ನು ತಗೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿ ಹೈಕೋರ್ಟ್ ಇವತ್ತು ಇದಾಗಿದೆ.
ಇದನ್ನು
ಆದರೆ ನಾವು ಅದರ ವಿರುದ್ಧ ನಾವು ಹೋರಾಡ್ತೀವಿ. ಸಿದ್ದರಾಮಯ್ಯನವ್ರ ಬೆಂಬಲ ವ್ಯಕ್ತಪಡಿಸ್ತೀವಿ. ಅಹಿಂದ ನಾಯಕರವರು ಅವ್ರನ್ನ ಏನರ ತಳಗಿಳಿಸೋದು ಇದಾಯ್ತಂದರೆ ಎಲ್ಲ ಜನರು ಒಕ್ಕರಲಿಂದ ಹೋರಾಡಿ ಅವ್ರನ್ನ ಉಳಿಸ್ಕೊಂತೀವಿ.
ಅಂದರೆ ಇದು ಯಾಕೆ ಈ ರೀತಿ ಆಗ್ತದೆ? ಅಂದರೆ BJP
ಯಾವ ರೀತಿ ಅಂದರೆ BJPಯವರ ಕೈಗೊಂಬೆ ಆಗಿದೆ ರಾಜಭವನ ಇರೋದು, BJPಯವರ ಕೈಗೊಂಬೆ. ಆರ್ ಅಶೋಕರಾಗಲಿ ಅವರೇನು ಮನೆಯೇ ಅದನ್ನೊಂದು ರಾಜಭವನ ಮಾಡ್ಕೊಂಡಿದ್ದಾರೆ. ಹೇಳೋದು ಸಿದ್ಧಾಂತ ತಿನ್ನೋದು ಬದ್ನಿಕಾಯಿ ಐತೆ ಅವ್ರದ್ದು ಇದರಲ್ಲಿ. ಆ ಥರ ಇದಾತಂದ್ರೆ ನಾವು ಭಾಳ ಹೋರಾಟ ಇಳಿತೀವಿ.
ಹೋರಾಟಕ್ಕೆ
ನಾವು ರಾಘವೇಂದ್ರ ಬೆಂಬಲಿಗರು ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿದ್ದಾನೆ ಪೂರ್ತಿ ದಂಗೆ ಹೇಳ್ತೀವಿ.
ಅಂದರೆ CM ಅವರು CM ಮುಂದುವರೆದೇ ಕಾನೂನು ಹೋರಾಟ ಮಾಡ್ಕೊಂಡು
ಕಾನೂನು ಹೋರಾಟ ಮಾಡೋದು, ಅವ್ರು ರಾಜೀನಾಮೆ ಕೊಡೋ ಅವಶ್ಯಕತೆಯೇ ಇಲ್ಲ.
ಅವಶ್ಯಕತೆ ಇಲ್ಲ, ಕಾನೂನು ಹೋರಾಟ ಹಂಗೆ ಮಾಡಬೇಕು.
ಕಾನೂನು ಹೋರಾಟ ಅದೇ ರೀತಿಯೇ ಮಾಡೋದು.
ಈಗ ಮೇಲ್ಮನೆ ಹೋಗ್ತಾ ಅಂತ ಹೇಳ್ತಾರೆ ಸರ್.
ಮೇಲ್ಮನೆ ಹೋಗ್ತೀವಿ, ಆದರೆ ಅವರು ಹೋಗ್ತಿದ್ದಾರೆ ಇದಕ್ಕೆ.
ಅಲ್ಲ, ಅವರು ಹೋಗ್ತಿದ್ದಾರೆ, ಸಿದ್ದರಾಮಯ್ಯ ಹೋಗ್ತಾರೆ.
ಸಿದ್ದರಾಮಯ್ಯ ಸಾಹೇಬರು ಹೋಗ್ತಾರೆ, ನಾವು ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತೀವಿ ರೀ.
ಸರ್, ತಮ್ಮ ಹೆಸರು?
ಬಸವರಾಜ್ ಕರ್ಕಳ್ಳಿ.
ಮೊಟ್ಟ ಮೊದಲಿಗೆ ಏನು ಹೇಳ್ಬೇಕಪ್ಪ ಅಂದ್ರೆ, ಸಿದ್ದರಾಮಯ್ಯ ಅವರು ಕೆಳಗಿನಿಂದ ಮೇಲೆ ಬಂದವರು. ಈ ಕೇಂದ್ರ ಸರ್ಕಾರ ಏನು ಮಾಡ್ತಿದೆ, ಮೊದಲಿನಿಂದಲೂ ಈ ಬಂದಾಲಿಂದಲೂ ಈಗ ಮೋದಿ ಸರ್ಕಾರ ಯಾವಾಗಿಂದ ಬಂತು ಆವಾಗಿಂದ ಹಿಂದುಳಿದವರ್ಗರು ತುಳಿಯೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ.
ತುಳಿದಾನ
ಹಂಗಾಗಿ ಈಗ ಸಿದ್ದರಾಮಯ್ಯ ಅವರು ಒಂದು ಐನ್ ನಾಯಕ, ಅವ್ರನ್ನ ತುಳಿಬೇಕು, ಅವ್ರನ್ನ ಯಾವುದೋ ಒಂದು ಸಣ್ಣ ಸಣ್ಣ ಪುಟ್ಟ ಕಾರಣ ಇಟ್ಕೊಂಡು ತುಳಿಬೇಕು ಅನ್ನೋ ಕಾರಣದಿಂದ ಈ ಥರ ಎಲ್ಲ ಸುಮ್ಮನೆ ಮೂಡಾಗರಣ ಆಗರಣ ಅದು ಇದು ಅಂತ ಎಲ್ಲ ಹೇಳ್ಕೊಂಡು ಸುಮ್ಮನೆ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸ್ಬೇಕಂತ ಪ್ರಯತ್ನ ಪಡ್ತಿದ್ದಾರೆ.
ಮೂಡಾಗಣದ
ಅದಕ್ಕೆ ನಾವೇನು ಹೇಳ್ತೀವಿ, ಸಿದ್ದರಾಮಯ್ಯ ಅವ್ರ ಬೆಂಬಲಿಗರು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವರು ಹೆದರಬಾರ್ದು, ನಾವು ಅವರಿಂದ ಇದ್ದೀವಿ. ಅವ್ರೇನೋ ಇಳಿಸ್ಬೇಕಂತ ಪ್ರಯತ್ನ ಪಟ್ರಪ್ಪ ಅಂದರೆ ನಾವು ಫುಲ್ ದಂಗೆ ಎದ್ದು ಹೋರಾಟ ಮಾಡ್ತೀವಿ. ಅದೇ ರೀತಿ ಎಲ್ಲ ಕಾಂಗ್ರೆಸ್ ಶಾಸಕರೆಲ್ಲರೂ ಅವರಿಂದ ಬೆಂಬಲ ಇದ್ದಾರೆ.
ಮೂಡಾಗಣದ ಏನಿಲ್ಲ.
ಎಲ್ಲ ಶಾಸಕರನ್ನ ಕೇಳ್ಕೊಳ್ಳೋದೇನೆಂದರೆ ಸಿದ್ದರಾಮಯ್ಯ ಅವ್ರನ್ನ ಇಳಿಸ್ಬಾರ್ದು. ಫಸ್ಟ್ ಆಫ್ ಆಲ್ ಎಲ್ಲ ಶಾಸಕರಿಗೆ ನಾವು ಓಟ್ ಹಾಕಿರೋದು ಸಿದ್ದರಾಮಯ್ಯ ಅವ್ರನ್ನ ನೋಡಿ. ಈಗ ನಾವು ರಾಘವೇಂದ್ರ ಹಿಟ್ನಾಳ್ ಬೆಂಬಲಿಗವರು, ನಾವು ಅವ್ರಿಗೆ ಯಾರು ನೋಡಿ ಓಟ್ ಹಾಕಿವಿ ಅಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಓಟ್ ಹಾಕಿವಿ. ಅವರು ಸಿದ್ದರಾಮಯ್ಯವರು ಬಲಗೈ ಬಂಟಿದ್ದಂಗೆ ರಾಘವೇಂದ್ರ ಹಿಟ್ನಾಳ್ ಅವರು. ಆ ಕಾರಣ ಎಲ್ಲರೂ ಸಪೋರ್ಟ್ ಮಾಡಬೇಕು. ಸಿದ್ದರಾಮಯ್ಯ ಅವ್ರು ಇಳಿಸ್ತೀವಿ ಅಂದರೆ ಎಲ್ಲರೂ ರಾಜೀನಾಮೆ ಕೊಡಲು ಸಿದ್ಧ ಆಗಬೇಕು. ಎಲ್ಲ MLAಗಳು ಎಲ್ಲ ರೀತಿ ಅವ್ರಿಗೆ ಬೆಂಬಲ ಕೊಟ್ಟು ಅವ್ರನ್ನ ಸಾಥ್ ಕೊಟ್ಟು ಅವ್ರಿಗೆ ಧೈರ್ಯ ತುಂಬಬೇಕಂತ ಹೇಳ್ತೀನಿ.
MLCಗಳು
ಅಂದರೆ ಇದೇನು ಈ ತನಿಖೆ ಏನು ಇದು ಮಾಡಿದಾರಲ್ಲ, ಅಂದರೆ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ
ತನಿಖೆಯಲ್ಲಿ ಸರ್ದೇನಿಲ್ಲ.
ಸರ್, ತಪ್ಪೇನಿಲ್ಲ ಸರ್, ಇದು ಕೇಂದ್ರ ಸರ್ಕಾರದ ಒಂದು ಮಸಲತ್ತಿದ್ದು. ಏನಪ್ಪ ಅಂದರೆ ಸಿದ್ದರಾಮಯ್ಯ ಅವ್ರನ್ನ ಇಳಿಸ್ಬೇಕನ್ನೋ ಕಾರಣದಿಂದ ಈ ಥರ ಮಾಡ್ತಾಯಿದ್ದಾರೆ ಅಷ್ಟೇ. ಯಾಕಂದರೆ ಹಿಂದುಳಿದವ್ರಿಗೆ ಅಹಿಂದ ಒಂದು ಪ್ರಬಲ ಒಂದು ಸಂಘಟನೆ ಕಟ್ಟಿಬಿಟ್ಟಿದ್ದಾರೆ ಅವರು.
ಈಗ
ಆ ಒಂದು ಕಾರಣಕ್ಕೆ ಅವ್ರು ನಿಲ್ಲಿಸ್ಬೇಕಂತ ಇದ್ದಾರೆ. ಎಲ್ಲ ಸಮುದಾಯ ಅಹಿಂದ ವರ್ಗದವ್ರು ಯಾರೇ ಇರಲಿ, ಎಲ್ಲ ಸಮುದಾಯ ಅವ್ರ ಹಿಂದಿದೆ, ಎಲ್ಲ ನಾಯಕರಿದ್ದಾರೆ, ಎಲ್ಲರನ್ನೂ ಕೂಡ್ಕೊಂಡು ಒಳಗೊಟ್ಕೊಂಡು ಸಂಘಟನೆ ಮಾಡಿ ಅವರು CM ಆಗಿದ್ದಾರೆ.
ಇದಕ್ಕಿಂತ ಮುಂಚೆ ಇರೋಂಥ 3 ಕೇಸ್ಗಳನ್ನ ತಗೊಂಡಿಲ್ಲ.
ಯಾವುದೇ BJP ಅವ್ರ ಮೇಲೆ ಎಷ್ಟೋ ಕೇಸ್ ಇದಾವೆ, ಅವರು ಯಾರೂ ಇಲ್ಲ. ಈಗ ಯಡಿಯೂರಪ್ಪ ಅವ್ರದ್ದಾತು, ಬೇರೆ ಯಾರ್ದೋ ಜನಾರ್ದನ್ ರೆಡ್ಡಿ ಇರಲಿ, ಯಾರ್ದು ಕೇಸ್ ತೊಗೊಲಾರ್ದ ಬರೀ ಸಿದ್ದರಾಮಯ್ಯ ಅವ್ರದ್ದು ಅಷ್ಟೇ ತೊಗೊತಾದ್ರೆ ಅಂದರೆ ಇದು ಏನೋ ಒಂದು ಪ್ಲ್ಯಾನ್ ಮಸಲತ್ ಮಾಡಿ ಅವ್ರು ನಿಲ್ಲಿಸ್ಬೇಕಂತ ಇವ್ರೆಲ್ಲ ಪ್ಲ್ಯಾನ್ ಮಾಡ್ತಿದ್ದಾರೆ.
ಬರೀ ಒಂದೇ ರೀತಿ
ಅದು ಸಾಧ್ಯ ಇಲ್ಲ, ಅದು 100ಕ್ಕೆ 100 ಸಾಧ್ಯ ಆಗಲ್ಲ. ಸಿದ್ದರಾಮಯ್ಯ ಇಳಿಯಲ್ಲ. ನಾವು ಸಿದ್ದರಾಮಯ್ಯ ಬೆಂಬಲಿಗರು, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಅವ್ರಿಗೆ ಬೆಂಬಲ ಅವ್ರಿಗೆ ಸಪೋರ್ಟ್.
ತಮ್ಮ ಹೆಸರು
ಶರಣಬಸವ ಗಡ ಅಗಳಕೆರೆ.
ಹೇಳಿ ಸರ್.
ಸಿದ್ದರಾಮಯ್ಯ ಅವ್ರಿಗೆ ಮೊದಲನೇದಾಗಿ ಇದು ಯಾವುದೇ ರೀತಿಯ ಅವ್ರದ್ದು ಕಪ್ಪು ಚುಕ್ಕೆ ಇಲ್ಲ. ಇದು ತಮ್ಮ ಇದು ದುರುದ್ದೇಶಕ್ಕಾಗಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಕಾನೂನು ರೀತಿಯಿಂದ ಸಿಲುಕಿಸಿ ಅವ್ರನ್ನ ಒಟ್ಟು CM ಸ್ಥಾನದಿಂದ ಇಳಿಸ್ಬೇಕಂತೇಳಿ ಇದು ಕುತಂತ್ರ, BJP ಕುತಂತ್ರ ಮಾಡಿದ್ದಾರೆ. ಇದರಲ್ಲಿ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇನ್ನೊಂದು ಹೇಳ್ಬೇಕಂತಂದರೆ BJP ಒಟ್ಟು ಜನಾದೇಶ ಸರ್ಕಾರವನ್ನು ತೆಗಿಬೇಕನ್ನೋ ಉದ್ದೇಶದಿಂದ ಈ ರೀತಿ ಕಾನೂನು ರೀತಿ ಮಾತಾಡಿ ಮಾಡಿ ಹೇಳಿಕೆ ಕೊಡ್ತಾಯಿದ್ದಾರೆ.
ಅಂದರೆ ಇವತ್ತು ಕೇಂದ್ರ ಸರ್ಕಾರದ ಕೈವಾಡ ಅಂತ ಹೇಳ್ತಾರೆ.
ಹೌದು, ಕೇಂದ್ರದ ಇದರಲ್ಲೆಲ್ಲ ಕೈವಾಡ ಇದೆ. ರಾಜ್ಯಪಾಲರು ಅವ್ರು ಹೇಳ್ದಂಗೆ ಇದು ಕಾನೂನನ್ನು ಇದು ಮಾಡಿದ್ದಾರೆ. ಮತ್ತು
ಅಲ್ಲ, ಈಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕಂತ ಆಗ್ರಹ ಮಾಡ್ತಿದ್ದಾರೆ. ಈಗ ನೀವು CM ಸ್ಥಾನ ಇಳಿದುಕೊಂಡ್ರೆ
ಇಲ್ಲ, ಅವ್ರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು. ಯಾಕಂತಂದರೆ ಸಾಹೇಬ್ರದ್ದು ಯಾವುದೇ ರೀತಿಯ ತಪ್ಪಿಲ್ಲ. BJP ಇಲ್ಲದ ಸಲ್ಲದ ಹೇಳಿಕೆಗಳನ್ನು ನೀಡಿ ಈ ರೀತಿ ಮಾಡಿದ್ದಾರೆ.
ಓಕೆ, ಅವರು ಅಂದರೆ ಇದು ಕೂಡ ತನಿಖೆ ಮುಂದುವರ್ಸ್ಬೇಕು ಇದ್ರೆ.
ಅವ್ರು ರಾಜೀನಾಮೆ ಕೊಡಬಾರ್ದು. ಈ ತನಿಖೆ ಅವರು ಮುಂದೆ ಏನಾಯ್ತು ತನಿಖೆ ಹೋರಾಟದ ಮುಖಾಂತರ ಅವರು ಜನಕ್ಕೆ ತಿಳಿಸ್ಬೇಕಂತ ಹೇಳಿ.
ಓಕೆ, ತಮ್ಮ ಹೆಸರು?
ಕೃಷ್ಣಗಡ ಅಗಳಕೆರೆ.
ಇಲ್ಲ, ಕಾನೂನಿಗೆ ಎಲ್ಲರೂ ಸಮಾನ. ಅದಕ್ಕೆ ಸಣ್ಣವರು ದೊಡ್ಡವರು ಮುಖ್ಯಮಂತ್ರಿ ಅಂತ ಭಾವನೆ ಇಲ್ಲ. ಇದು ಭಾರತ ದೇಶದಲ್ಲಿ ಕಾನೂನು ಅನ್ನೋದು ಒಂದು ಒಂದು ವ್ಯವಸ್ಥೆ. ಅದು ಅದಕ್ಕೆ ತಕ್ಕಂಥ ನಡ್ಕೊಳ್ಳುವಂಥದ್ದು ಪ್ರಜಾ ಸಾಮ್ರಾಜ್ಯದಲ್ಲಿ ಒಂದು ಮಾನವನ ಕರ್ತವ್ಯ. ಇದು ಪ್ರತಿಯೊಬ್ಬರೂ ಅದು ಅನ್ವಯಿಸುತ್ತೆ. ಆದರೂ ಆ ವಿಷಯದಲ್ಲಿ ಒಂದು CM Siddaramaiah ಅವರು ಏನೆಲ್ಲ ಪ್ರೂಫ್ ತೋರಿಸಿದ್ರು ಸಹ ಮತ್ತು ಅವರು ಎದುರಿಸ್ತಾ ಇದ್ದಾರೆ ಎಲ್ಲ. ಯಾಕಂತಂದರೆ ಅವರು ಅಧಿಕಾರದಾಗ ಇಲ್ದಾಗನೇ ಅವರು ಕೊಟ್ಟಿದ್ದು ಅದು ಏನು ಅವರು ಅವರ ಮಾವನಾರು ಕೊಟ್ಟಂಥ ಒಂದು ಇದು ಅದು ಕೊಡುಗೆ. ಆ ಕೊಡುಗೆನ ಅವರು ತೊಗೊಂಡ್ರೆ ಮಿನಾಸ್ ಅವ್ರೇನು ಖರೀದಿ ಮಾಡಿದ್ದಲ್ಲ, ಅವ್ರೇನು ರೊಕ್ಕ ಕೊಟ್ಟು ತೊಗೊಂಡಿದ್ದೂ ಅಲ್ಲ. ಅದನ್ನೇ ಇದನ್ನು ಈ BJP ಅಂದರೆ ಕೇಂದ್ರ ಸರ್ಕಾರದಿಂದ ಏನು ಒತ್ತಡ ಇದೆ, ಆ ಒತ್ತಡದಿಂದ ಈ ಒಂದು ಕಾರ್ಯಕ್ರಮ ನಡೀತಿದೆ ಅಂತೇಳಿ ನಾನು ಈ ವಿಷಯದಲ್ಲಿ ಹೇಳೋಕ್ಕೆ ಬಯಸ್ತೀನಿ.
ರಾಜೀನಾಮೆ ಬೇಡ ಅಂತ ಕೊಡೋದು ಬೇಡ.
ರಾಜೀನಾಮೆ ಅಲ್ಲ, ಅದು ಕಾನೂನು ವ್ಯವಸ್ಥೆಯಲ್ಲಿ ಕೊಳ್ಳೇಬೇಕು. ಅದೇನು ರಾಜ್ಯ ಇದು ಇದೆಯಲ್ಲ ಅದರ ಪ್ರಕಾರ ಕೊಡಬೇಕು. ಇವೆಲ್ಲ ಒತ್ತಡಗಳು ಏನಂತಂದರೆ ಕೇಂದ್ರ ಸರ್ಕಾರದ ಒಂದೇ ಒಂದು ಅದು 100% 100ಕ್ಕೆ 100 ಸತ್ಯ. ಯಾಕಂತಂದರೆ ಅವರು ಖರೀದಿ ಮಾಡಿದ್ದಲ್ಲ, ಯಾರಿಂದ ಆಕ್ರಮಣ ಮಾಡಿದ್ದು ಅಲ್ಲ, ಯಾರ ಕಡೆಯಿಂದ ಕಸ್ಕೊಂಡಿದ್ದು ಅಲ್ಲ, ತಾವು ಅವರು ಉಡುಗೊರೆಯಾಗಿರೋಂಥ ಕೊಟ್ಟಿರೋಂಥ ಭೂಮಿನ ಅವರು ತೊಗೊಳ್ಳೋದಕ್ಕೆ ಇಷ್ಟೆಲ್ಲ ರಾಜಕೀಯರಣ ಮಾಡ್ತಾರಂದರೆ ಪಬ್ಲಿಕ್ನಾಗ ತಿಂದಂಥವ್ರನ್ನ ಮಾತಾಡ್ಸೋಕ್ಕಿಲ್ಲ. ಪಬ್ಲಿಕ್ನಾಗ ಗುಡ್ಡನ ಹೊಡೆದು ಬಿಟ್ರು, ಭೂಮಿನ ಹೊಡೆದು ಕಬಳಿಸಿದ್ರು. ಇಷ್ಟವರೆಗೆ ಸಿದ್ದರಾಮಯ್ಯ ಹೆಸರಲ್ಲಿ ಒಂದು ಚುಕ್ಕಿ ಇದ್ದಿಲ್ಲ. ಅದು ಒಂದು ಯಾವುದೇ ಒಂದು ತಗೋಬೇಕು ಅನ್ನೋ ಉದ್ದೇಶಕ್ಕೆ ಅವ್ರ ಹೆಣ್ಮಕ್ಳಿಗೆ ಕೊಟ್ಟಿರೋಂಥ ಒಂದು ಹುಡುಗಿಯರನ್ನ ತಗೊಂಡು ಇವರು ಈ ರಮಣಿ ರಾಜಕೀಯ ಮಾಡ್ತಾರೆ ಅಂತಂದರೆ ಇದು ಪ್ರಜಾ ಸಾಮ್ರಾಜ್ಯದಾಗ ಸಬಲ ಕಲ್ಯಾಣ ಅಲ್ಲ, ಪದ್ಧತಿನೇ ಅಲ್ಲ ಅಂತ ಹೇಳಕ್ಕೆ ಬಯಸ್ತೀನಿ ನಾನು.
ಅಂದ್ರೆ ಆರೋಪ ಮುಕ್ತರಾಗಿ ಸಿದ್ದರಾಮಯ್ಯ ಬರ್ತಾರೆ ಅಂತ ಹೇಳ್ತೀರಾ?
100% ಬರ್ತಾರೆ, ಆರೋಪ ಮುಕ್ತರೇ ಅದರಲ್ಲಿ, ಅದಕ್ಕೆ ಎರಡು ಮಾತಿಲ್ಲ. ಆದರೆ ಕಾನೂನು ಪ್ರಕಾರ ಏನಿದೆ ಅದನ್ನು ಎಲ್ಲರೂ ತಿಳಿಬಾಗಲೇಬೇಕು, ತಿಳಿಬಾಗಿಸ್ಲೇಬೇಕು ಅದನ್ನು. ಇದಕ್ಕೆ ನಾನು ಒಪ್ಕೊಂತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಶಿವಣ್ಣ ಶಿವಪುರ್ ಅಂಥೇಳಿ.
Okay, thank you. Siddaramaiah ಅವ್ರದ್ದು ಕೋರ್ಟ್ ಏನು ಮಾಡ್ತಾರೆ, ಅರ್ಜಿ ಹಾಕಿದ್ರು, ಅದನ್ನು ಪ್ರಾಸಿಕ್ಯೂಷನ್ ರದ್ದು ಮಾಡೋದು, ಅವರು ಸಿದ್ದರಾಮಯ್ಯ ಅರ್ಜಿಯನ್ನು ವಜಾ ಮಾಡಿರ್ತಾರೆ ಕೋರ್ಟ್, ಏನು ಹೇಳ್ತಾರೆ ಸರ್?
ಹಾಂ ಹ್ಞೂ ಸರ್. ಹಾಂ ಸರ್. ಇದು ಸಿದ್ದರಾಮಯ್ಯರವ್ರು ಹಾಕಿದ್ದ ಅರ್ಜಿ ವಜಾ ಮಾಡಿದ್ದು ಕೋರ್ಟ್ ಕಾನೂನು ರೀತಿಯಿಂದ, ಅದು ಕಾನೂನು ಪ್ರಕಾರ ನಡೆದದ್ದು ಅದು. ಒಟ್ಟು ಸಿದ್ದರಾಮಯ್ಯನವರು ಆ ಥರ ಅದರೆಲ್ಲ ನಮಗಂತೂ ಗೊತ್ತಿಲ್ಲ, ಯಾಕಂದ್ರೆ ನಾವು ಹಳ್ಳಿ ಜನ. ಅವ್ರು ಆ ರೀತಿ 50 ವರ್ಷ ರಾಜಕೀಯ ಮಾಡಿದಾರೆ ಅವರು. ಆ ರೀತಿ ನಡ್ಕೊಂತಾರ ಇಲ್ಲ ಅದು ನಮ್ಗೆ ಗೊತ್ತಿಲ್ಲ. ಬಟ್ ಎಲ್ಲರೂ ಕಾನೂನಿಗೆ ತಲೆಬಾಗಲೇಬೇಕು.
ಸಿದ್ದರಾಮಯ್ಯ ತಪ್ಪು ಮಾಡ್ರ ಅಂತ ಹೇಳ್ತಾರೆ ಈ ವಿಚಾರದಾಗ?
ತಪ್ಪು ಮಾಡಿರ್ಬೋದು, ಮಾಡಿಲ್ಲಕ್ಕಿಲ್ಲ. ಬಟ್ ಅದು ಕಾನೂನು ರೀತಿಲಿಂದ ಗೊತ್ತಾಗ್ತೈತೆ ಹೊರ್ತು ನಾವು ಜನರು ಹೇಳೋದ್ರಿಂದ ಗೊತ್ತಾಗಲ್ಲ.
ಅಲ್ಲ, ಅವ್ರದ್ದು 40 ವರ್ಷದ ರಾಜಕಾರಣ ನೋಡಿ ನೀವು, ಹೆಂಗೆ ಅನಿಸುತ್ತೆ ಅವ್ರ ರಾಜಕಾರಣ?
ಹಾಂ, ನೋಡಿ ನೋಡಿ. ಹಾಂ,
ಮತ್ತು ಈ ಒಂದು ಸರಿ ಕೂಡ ಕಪ್ಪು ಚುಕ್ಕಿ ಇಲ್ಲ, ಏನು ಹೇಳ್ತಾರೆ?
ಇಲ್ಲ ಇಲ್ಲ, ಅದು ನಿಜ, ನೀವು ಹೇಳೋದು ನಿಜ. ಆ ಕಪ್ಪು ಚುಕ್ಕೆ ಅವರು ಹಚ್ಕೊಂಡಿಲ್ಲ. ಬಟ್ ಏನಪ್ಪ, ನಿಷ್ಠುರವಾದಿ ರಾಜಕಾರಣಿಗಳವರು. ಬಟ್ ಅವ್ರಿಗೆ ಇದು ಯಾಕೆ ಹಿಂಗಾಯಿತು ಸ್ವಲ್ಪ ವಿಚಾರ ಮಾಡತಕ್ಕಂಥ ಒಂದು ವಿಷಯ.
ಈಗ BJP ಅವರು ಬೇರೆ ಬೇರೆಯವರು ರಾಜೀನಾಮೆ ಕೊಡಲೇಬೇಕು ಅಂತಾರೆ. ನೀವು ಈಗ
ಇಲ್ಲ, ಅವ್ರು ವಿರೋಧ ಪಕ್ಷದವರು ಅದು ಮತ್ತು ಅವರು ಏನು ರಾಜೀನಾಮೆ, ಈಗ ಅವಾಗ ಯಡಿಯೂರಪ್ಪ ಮೇಲೆ ಅಪರಾಧ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟರೆ, ಮತ್ತು ಇವ್ರ ಮೇಲೆ ಅಪರಾಧ ಬಂದಾಗ ಇವ್ರು ರಾಜೀನಾಮೆ ಕೊಡ್ಬೇಕು. ಹಿಂದಕ್ಕೆ ನಮ್ಮ ರಾಮಕೃಷ್ಣ ಗೌಡರ ಮೇಲೆ ಅಪರಾಧ ಬಂದಾಗ ಅವರು ರಾಜೀನಾಮೆ ಕೊಟ್ಟಿದ್ರು. ಆ ಉದ್ದೇಶದಿಂದ ರಾಜೀನಾಮೆ ಕೊಡ್ಬೇಕು ಅಂತ ಅವ್ರು ಹೇಳ್ತಾರೆ ವಿರೋಧ ಪಕ್ಷದವರು. ಬಟ್ ಅದು ಕಾನೂನು ರೀತಿಯಿಂದ ಹೆಂಗೆ ಆಗ್ತೈತೆ ಅದು ಮುಂದೆ ನೋಡ್ಬೇಕು.
ಅಲ್ಲ, ನೀವು ಜನಸಾಮಾನ್ಯರಾಗಿ ರಾಜೀನಾಮೆ ಕೊಟ್ಟು ತನಿಖೆಗೆ ಹೋಗ್ಬೇಕಂತ ಹೇಳ್ತೀರಾ ಏನು, ಅಥವಾ ನೀವು ಮುಂದುವರಿಬೇಕಂತ ಹೇಳ್ತೀರಾ?
ಹೌದು ರೀ. ಇಲ್ಲ, ಅದು ರಾಜೀನಾಮೆ ಕೊಟ್ಟು ತನಿಖೆ ಹೋದ್ರೂ ಒಳ್ಳೆಯದು. ಬಟ್ ಅದರಲ್ಲಿ ಇದ್ದುಕೊಂಡು ನ್ಯಾಯ ಮತ್ತು ಹೈಕೋರ್ಟಿಗೆ ಮೇಲಿನ ಕೋರ್ಟಿಗೆ ಹೋಗ್ತೀವಿ ಅಂತ ಹೇಳ್ತಾರೆ ಅವರು. ನಾವೀಗ TV ನೋಡೀವಿ ರೀ, ಅದು ಹಂಗಾದ್ರೂ ಹೋಗ್ಬೋದು. ಅದು ಅವ್ರಿಗೆ ಬಿಟ್ಟು ರಾಜಕೀಯ ಅದು.
ಅಲ್ಲ, ಇವೆಲ್ಲ ನೋಡ್ತಿದ್ರೆ ಏನು ಅನಿಸುತ್ತೆ ಸಿದ್ದರಾಮಯ್ಯ?
ನಮಗೇನು ರೀ ಈಗ ಸುಮ್ಮನೆ ನಾವು ರಾಜಕೀಯ ಮನುಷ್ಯರಲ್ಲ, ರೈತರ. ಇದನ್ನೆಲ್ಲ ನೋಡ್ತಾ ಇದ್ರೆ ಒಂಥರ ದ್ವೇಷದ ರಾಜಕಾರಣ ಆಗುತ್ತೆ. ಬರೀ ಅತ್ತಗಿತ್ತ ಅತ್ತಗಿತ್ತ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಈ ಥರ ಹೊಂಟು ಬಿಡುತ್ತೆ ರಾಜಕೀಯ. ಜನಸಾಮಾನ್ಯರನ್ನ ಯಾರು ನೋಡೋದೇ ಇಲ್ಲ. ಹಾಂ, ಈಗ ಅಭಿವೃದ್ಧಿನೇ ಇಲ್ಲ ಸರ್. ಈ ಪಂಚಾಯತಿಯಲ್ಲಿ ಅಭಿವೃದ್ಧಿನೇ ಇಲ್ಲ, ಹಣ ಇಲ್ಲ. ಪಂಚಾಯತಿ ಮೆಂಬರ್ ಆರಿಸಿ ಬಂದಾರ, ಅವ್ರಿಗೇನು ಕೆಲಸನೇ ಇಲ್ಲ. ಹಾಗಾಗ್ಬಿಟ್ಟೈತೆ ಸರ್ಕಾರ. ಹೌದು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಹನುಮಂತಪ್ಪ ಮಾಸ್ಟರ್ ಅಂತೇಳಿ, ಕಲಾವಿದರು, ರೈತರು ಸರ್.
ಈಗ ಸಿದ್ದರಾಮಯ್ಯ ಅವರಂದ್ರೆ CM ಅವರು ಸರ್. ಅವರು ಯಡಿಯೂರಪ್ಪರು CM ಇದ್ದಾಗ ಅವ್ರ ತನಿಖೆಗೆ ಒಳಗಾದಾಗ ಅವರು ರಾಜೀನಾಮೆ ಕೊಟ್ಟರು. ಇವರು ಆ ಥರ ರಾಜೀನಾಮೆ ಕೊಡ್ಬೇಕಂತ ನಾವು ಬಯಸ್ತೀವಿ ನೋಡ್ರಿ.
ಅಲ್ಲ, ಈಗ ಅವರು CM ತಪ್ಪು ಮಾಡ್ರಿ ಅಂತ ಈ ಮೂಡ ವಿಚಾರದಾಗ
ಕಾನೂನು ತೀರ್ಪಿಗೆ ಎಲ್ಲರೂ ತಲೆ ಬಾಗ್ಬೇಕಲ್ಲ ಸರ್. ಅವರ ಕಾನೂನು ತೀರ್ಪಿಗೆ ಆ CM ಆಗಲಿ, ನಮ್ಮ ನೆಚ್ಚಿನ ನಾಯಕ ನರೇಂದ್ರ ಮೋದಿ ಆದರೂ ತಲೆ ಬಾಗ್ಬೇಕು. ಹಂಗೆ ಈಗ ಕಾನೂನು ಏನು ತೀರ್ಪು ತಗೊಳತ್ತೆ ಅದಕ್ಕೆಲ್ಲರೂ ತಲೆ ಬಾಗ್ಬೇಕು. ಈಗ ಏನು ಮಾತು ಅದನ್ನ ಎದುರಿಸ್ಬೇಕಲ್ಲ ಸರ್ ಅವರು.
ಅಲ್ಲ, ಅವರು ಕೆಲವೊಂದಿಷ್ಟು ಸಚಿವರು ರಾಜೀನಾಮೆ ಕೊಡೋದು ಬೇಡ, ಮುಂದುವರ್ಲಿ ಅಂತಾರೆ, ಹೆಂಗೆ ಸರ್ ಹಿಂಗಾದ್ರೆ?
ರಾಜೀನಾಮೆ ಕೊಡೋದು ಬೇಡ ಅಂದ್ರೆ ಯಡಿಯೂರಪ್ಪನವ್ರನ್ನ ಯಾಕೆ ರಾಜೀನಾಮೆ ಕೊಡಿಸಿದ್ರು ಸರ್? ಯಡಿಯೂರಪ್ಪನವ್ರು ಏನು ಅವ್ರ ಇದಲ್ಲ, ಅವ್ರು ಯಾಕೆ ರಾಜೀನಾಮೆ ಕೊಟ್ಟರು, ಇವ್ರು ಯಾಕೆ ಕೊಡೋಲ್ಲ? ಅವ್ರು ಕೊಟ್ಟಂಗೆ ಇವರು ಕೊಡಲಿ. ಮುಂದೆ ಸಾಬೀತು ಅವರು ನಿರಪರಾಧಿ ಅಂತ ಸಾಬೀತಾದ್ಮೇಲೆ ಅವರು ಒಳ್ಳೆ ಅಧಿಕಾರ ಸ್ವೀಕರಿಸಲಿ, ಬೇಡ ಅಂತ ಹೇಳೋರು ಯಾರು?
ಈಗ ರಾಜೀನಾಮೆ ಕೊಡಲೇಬೇಕಂತೀರಿ?
ಕೊಡಲೇಬೇಕು ಸರ್. ಈಗ ರಾಜೀನಾಮೆ ಕೊಡ್ಬೇಕು. ಮತ್ತು ಈಗ ನಿರಪರಾಧಿ ಅಂತ ಸಾಬೀತಾದ್ಮೇಲೆ ಅವ್ರ ಅಧಿಕಾರ ವಹಿಸ್ಕೊಳ್ಳಿ. ಈಗ ಅಪರಾಧಿ ಅಂತ ಸಾಬೀತ ಇನ್ನೂ ಆಗಿಲ್ಲ, ಆರೋಪಿ ಅವರು ಕೋರ್ಟ್ನಾಗ ನಡೆಯಕತ್ತೈತೆ ಅಂದಮೇಲೆ ಅವರು ಹೊರಗೆ ನಿಂತು ಮಾತಾಡ್ಬೇಕಲ್ಲ. ಈಗ ಒಬ್ಬ CM ಆಗಿ ಮಾತಾಡೋದು ಚಲೋ ಅಲ್ಲ. ಇದನ್ನ
ತನಿಖೆ ಆಗ್ಬೇಕಂತ ಹೇಳ್ತೀರಿ?
ತನಿಖೆ ಮುಂದುವರಿಬೇಕಿದೆ ಇನ್ನು.
ನಿಮ್ಮ ಹೆಸರು?
ಮಂಜುನಾಥ್ ತೋಟರ್, ಶಿವಪುರ್ ಅಂತೇಳಿ.